ಒಂದು ಕಡೆಗೆ ಯತ್ನಾಳ್ ಅವರ ಸಹಸ್ರನಾಮ ನಾವು ಕೇಳ್ತಿರುವಂಥ ಸಂದರ್ಭದಲ್ಲಿ, ಇನ್ನೊಂದು ಕಡೆಗೆ ರೇಣುಕಾಚಾರ್ಯ ಅಂಡ್ ಟೀಮ್ ಪೂಜೆ ಪುನಸ್ಕಾರಗಳಲ್ಲಿ ನಿರತವಾಗಿದೆ, ಅದು ಅಧ್ಯಕ್ಷರ ಪರವಾಗಿ. ಈ ವಿಜೇಂದ್ರ ಟೀಮ್ ಮತ್ತು ಯತ್ನಾಳ್ ಬಣದ ಸಮರ ಏನಿದೆಯಲ್ಲ, ಅದು ಯತ್ನಾಳ್ ಟೀಮ್ ಬಹಳಷ್ಟು ಆಕ್ಟಿವ್ ಆಗಿದೆ. ಹೀಗಾಗಿನೇ ಈಗ ವಿಜೇಂದ್ರ ಟೀಮ್ ಈಗ ಎಚ್ಚೆತ್ಕೊಂಡಿದೆ. ಇವರು ಮಾತಾಡ್ತಾರೆ, ಇವರು ಮಾತಾಡಿದ ತಕ್ಷಣ ಅವರು ಮಾತಾಡ್ತಾರೆ. ದೇಗುಲಗಳ ಭೇಟಿ ನೆಪದಲ್ಲಿ ವಿಜೇಂದ್ರ ತಂಡ ಈಗ ತಂತ್ರಗಾರಿಕೆಯನ್ನು ಹೆಣೆದಿದೆಯಂತೆ. ಕೋಲಾರದ ಕುರುಡುಮಲೆ ವಿನಾಯಕ ದೇಗುಲಕ್ಕೆ ಭೇಟಿ ನೀಡಿ ಅಲ್ಲಿಂದ ಪೂಜೆ ಪುನಸ್ಕಾರ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಬಹಳ ದಿವಸ ಎಲ್ಲೊಂದು ಕಡೆಗೆ ಈ ನೇಪಥ್ಯಕ್ಕೆ ಸರಿದು ಬಿಟ್ರೇನೋ ಅನ್ನುವಂಥ ಮಾತಿತ್ತು. ಈಗ ಅವರೂ ಕೂಡ ಕಾಣಿಸ್ಕೊತಾ ಇದ್ದಾರೆ. ಅವರೂ ಕೂಡ ಈಗ ಯಡಿಯೂರಪ್ಪನವರ ಪುತ್ರನ ಪರವಾಗಿ ಮಾತಾಡ್ತಾ ಇದ್ದಾರೆ. ಇನ್ನು ರೇಣುಕಾಚಾರ್ಯ ಮೊದಲಿಂದಲೂ ಕೂಡ ಒಂದು ಲೆಕ್ಕದಲ್ಲಿ BSY ಬಣದ ಬಂಟ. ಈಗ ಕುರುಡುಮಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ, ಅಂದರೆ ವಿಘ್ನ ವಿನಾಶಕನಲ್ಲಿ ಪೂಜೆ ಮಾಡಿ ಇವರು ಸಮರ ಸಾರುವಂಥ ಎಲ್ಲ ಲಕ್ಷಣಗಳು ಕೂಡ ಇವೆ. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ದಿನನಿತ್ಯ ನಾವು ನೀವು ಮಾತಾಡ್ತಾನೆ ಇದ್ದೀವಿ, ಯಾಕೋ ಈ BJPಯ ಕತೆ ಬಗೆಹರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಒಬ್ಬರು ಒಂದು ಮಾತಾಡಿದ್ರೆ ಮತ್ತೊಬ್ಬರು 10 ಮಾತಾಡ್ತಾರೆ, ಈ ಕಡೆಯವರು 10 ಮಾತಾಡಿದ್ರೆ ನಾನು ಹೇಳ್ತಾ ಇದ್ದೆ ಯತ್ನಾಳ್ 1000 ಮಾತಾಡ್ತಾರೆ ಅಂತ. ಈಗ ಎರಡೂ ಬಣಗಳ ಕುಸ್ತಿ ತಾರಕಕ್ಕೇರಿರುವಂಥ ಸಂದರ್ಭದಲ್ಲೇ ಈಗ ಪೂಜೆ ಪುನಸ್ಕಾರಗಳು ಕೂಡ ಶುರುವಾಗಿವೆ. ಯಾವ ಯಾವ ಕಾರಣಕ್ಕೋಸ್ಕರ ಈ ಪೂಜೆ ಪುನಸ್ಕಾರ, ಜೊತೆಗೇನೆಂದರೆ ಹೈಕಮಾಂಡ್ ಕರೆದರೂ ಕೂಡ ನಾನು ಹೋಗಿಲ್ಲ ಅನ್ನುವಂಥ ಮಾತಿದೆಯಲ್ಲ, ಅದು ಭಾಳ ಗಮನ ಸೆಳೆಯುವಂಥದ್ದು. ಮುಂದೇನು ಅನ್ನುವಂಥ ಪ್ರಶ್ನೆ ಕಿರಣ್.
ಖಂಡಿತ ರಂಗನಾಥ್, ಬಿಜೆಪಿಯಲ್ಲಿ ಆರಂಭವಾದಂತಹ ಶೀತಲ ಯುದ್ಧ ಅಂತರ್ಯುದ್ಧವಾಗಿ ಮಾರ್ಪಟ್ಟು ನಂತರ ಈಗ ಬಹಿರಂಗವಾದಂತಹ ಯುದ್ಧದ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈಗ ಈಗಿನ ಪರಿಸ್ಥಿತಿಯನ್ನು ಬೆಳವಣಿಗೆ ನೋಡಿದ್ರೆ ಬೆಳಗಾವಿಯಲ್ಲಿ ನಡೆಯುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ವಿಪಕ್ಷವಾಗಿ ಬಿಜೆಪಿಯ ಪರಿಸ್ಥಿತಿ ಏನು ಅನ್ನುವಂಥ ಒಂದು ವಿಚಾರವನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಯಾಕೆಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಬಣಗಳು ಗೋಚರವಾಗ್ತಾ ಇದ್ದು, ಇಲ್ಲಿ ಒಂದು ರೀತಿಯಲ್ಲಿ ವಿಜೇಂದ್ರ ಅವರ ಆಪ್ತನಿಷ್ಠರು ಈಗ ಫೀಲ್ಡ್ಗಿಳಿದಿರುವಂತಹ ಕಾರಣಕ್ಕಾಗಿ ಯತ್ನಾಳ್ ಅವರ ತಂಡಕ್ಕೆ ಕೌಂಟರ್ನ ಕೊಡಬೇಕನ್ನುವಂಥ ನಿಟ್ಟಿನಲ್ಲಿ ಅವರೊಂದಷ್ಟು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ರೇಣುಕಾಚಾರ್ಯ ಮತ್ತು ಅವರ ತಂಡ ಏನಿದೆ, ಸುಮಾರು 17ರಿಂದ 20 ಜನ ಮಾಜಿ ಶಾಸಕರ ತಂಡ ಸೇರ್ಕೊಂಡು ಇವತ್ತಿನಿಂದ ದೇಗುಲ ದರ್ಶನವನ್ನು ಆರಂಭ ಮಾಡ್ತಾ ಇದೆ. ಅದಕ್ಕೆ ಅವರು ಕೊಡ್ತಿರುವಂತಹ ಕಾರಣ ಏನಂದ್ರೆ, ಇಲ್ಲಿ ಯತ್ನಾಳ್ ಮತ್ತು ತಂಡ ಅಥವಾ ಉಳಿದಂತವರು ಪಕ್ಷದ ವಿರುದ್ಧ ಮಾತನಾಡ್ತಿರುವಂತವ್ರು ಯಾರ್ಯಾರಿದ್ದಾರೆ ಅವರಿಗೆ ಸದ್ಬುದ್ಧಿಯನ್ನ ಕೊಡ್ಲಿ, ಪಕ್ಷದ ವಿರುದ್ಧವಾಗಿ ಅವರು ನಡೆದುಕೊಳ್ಳದಂತಹ ರೀತಿಯಲ್ಲಿ ಅವರಿಗೆ ದೇವರ ಬುದ್ಧಿಯನ್ನು ಕೊಡ್ಲಿ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡೋದಕ್ಕೆ ನಾವು ದೇಗುಲ ದರ್ಶನವನ್ನ ಮಾಡ್ತಿದ್ದೀವಿ ಅನ್ನುವಂಥ ಕಾರಣವನ್ನ ಹೇಳಿಕೊಂಡು ಇವತ್ತಿನಿಂದ ದೇವಾಲಯ ದರ್ಶನಕ್ಕೆ ಆರಂಭವನ್ನ ಮಾಡ್ತಿದ್ದಾರೆ. ಆದ್ರೆ ಮತ್ತೊಂದು ಕಡೆಯಲ್ಲಿ ಯತ್ನಾಳ್ ಟೀಮ್ ಬಿಜೆಪಿಯ ವಿರುದ್ಧವೇ, ಅಂದ್ರೆ ಬಿಜೆಪಿಯ ಮುಖಂಡರುಗಳ ವಿರುದ್ಧವೇ ಮಾತನಾಡ್ತಿರೋದಂತ ನೋಡಿದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ವಿಚಾರ ನಿಲ್ಲುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಬಿಜೆಪಿಯಲ್ಲಿರುವಂತಹ ಪರಿಸ್ಥಿತಿಯನ್ನ ನೋಡಿದಂತ ಸಂದರ್ಭದಲ್ಲಿ ಯಾರೂ ಕೂಡ ಇಲ್ಲಿ ಪರಿಸ್ಥಿತಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವೇ ಇಲ್ಲದಂತ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಹಾಗಾಗಿ ರೇಣುಕಾಚಾರ್ಯ ತಂಡ ಇಲ್ಲಿ ದೇವಸ್ಥಾನಗಳನ್ನ ಭೇಟಿಯ ಮುಖಾಂತರವಾಗಿ ವಿಜಯೇಂದ್ರ ನಿಷ್ಠರು ಅನ್ನುವಂತಹ ಹೆಸರಿನಲ್ಲಿ ವಿಜಯೇಂದ್ರ ಅವರನ್ನ ಪರೋಕ್ಷವಾಗಿ ಯಾವುದೇ ರೀತಿಯಲ್ಲೂ ಕೂಡ ಅಲುಗಾಡಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಇಲ್ಲಿ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡುವಂತ ಕೇವಲ ಅವರು ದೇವಸ್ಥಾನದ ಭೇಟಿ ಮಾತ್ರವಲ್ಲ, ವಿಜಯೇಂದ್ರ ಅವರ ಪರೋಕ್ಷವಾಗಿ ಅವರ ಜೊತೆಗೆ ಎಲ್ಲರೂ ಇದ್ದಾರೆ ಅನ್ನುವಂಥದ್ದನ್ನು ತೋರಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಅವರು ಮಾಡ್ತಾ ಇರುವಂತದ್ದು. ಅದರ ಜೊತೆಯಲ್ಲಿ ಯಾರ್ಯಾರು ಯತ್ನಾಳ್ ಟೀಮ್ಗೆ ವಿರುದ್ಧವಾಗಿ ಮಾತಾಡ್ತಿದ್ರೆ, ಅವರ ಪ್ರವಾಸವನ್ನ ಟೀಕೆಯನ್ನು ಮಾಡ್ತಿದ್ರೆ ಅವರೆಲ್ಲರಿಗೂ ಕೂಡ ನೇರವಾಗಿ ಕೌಂಟರ್ನ ಕೊಡುವಂತ, ನೇರವಾಗಿ ತಿರುಗೇಟನ್ನು ಕೊಡುವಂತ ಕೆಲಸವನ್ನ ಶಾಸಕ ಯತ್ನಾಳ್ ಮಾಡ್ತಿದ್ದಾರೆ. ಹೀಗಾಗಿ ಒಂದು ಹಂತದಲ್ಲಿ ಇದು ಅವರ ವಿರುದ್ಧ ಮತ್ತು ಇವರ ವಿರುದ್ಧ ಅನ್ನುವಂತಹ ರೀತಿಯಲ್ಲಿ ಆಗಿರುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಮಧ್ಯಪ್ರವೇಶವನ್ನು ಮಾಡಿ ಒಂದು ಹಂತ ವಿಚಾರವನ್ನ ಏನಾದರೂ ಪರಿಶೀಲನೆಯನ್ನ ಮಾಡಿದ್ರೆ ಅಥವಾ ಈ ಒಂದು ಸನ್ನಿವೇಶವನ್ನು ತಿಳಿಗೊಳಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ರೆ ಬೆಳಗಾವಿ ಅಧಿವೇಶನದಲ್ಲಿ ವಿಪಕ್ಷವಾಗಿ ಬಿಜೆಪಿ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಹಂತದಲ್ಲಿ ಕೇವಲ ವಿಪಕ್ಷ ನಾಯಕರು ಅಥವಾ ಮುಂದಿನ ಸಾಲಿನ ಬಿಜೆಪಿಯ ವಿಪಕ್ಷ ಮುಖಂಡರೇನಿದ್ರೆ ಅವರು ಮಾತ್ರ ಸದನದಲ್ಲಿ ಪಾಲ್ಗೊಳ್ಳುವಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣವಾದರೂ ಕೂಡ ಅಚ್ಚರಿ ಇಲ್ಲ. ಹಾಗಾಗಿ ಬಿಜೆಪಿಯ ಪರಿಸ್ಥಿತಿ ಇವತ್ತಿದ್ದಂತ ಪರಿಸ್ಥಿತಿ ನಾಳೆ ಇಲ್ಲ ಅನ್ನುವಂತ ಒಂದು ವಾತಾವರಣ ಈಗ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಅವರ ವಿರುದ್ಧವಾಗಿ ಪ್ರವಾಸವನ್ನ ಮಾಡ್ತಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಿದ್ರೆ, ಆದ್ರೆ ಪರೋಕ್ಷವಾಗಿ ಶಕ್ತಿ ಪ್ರದರ್ಶನ ಮಾಡುವಂತ ಒಂದು ಲೆಕ್ಕಾಚಾರಗಳು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ರಂಗನಾಥ್.
ಕಿರಣ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.